ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to Siri Sampige YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯನ್ನು ಹೇಳೋದಕ್ಕೆ ಶುರು ಮಾಡ್ತಿದ್ದೀನಿ. ಸ್ನೇಹಿತರೆ, ಒಂದು ಊರಲ್ಲಿ ಅಣ್ಣ ಮತ್ತು ತಮ್ಮ ಇಬ್ಬರು ಇರ್ತಾರೆ. ಅವರಿಬ್ಬರಿಗೂ ಕೂಡ ಒಂದೊಂದು ಹೆಣ್ಣು ಮಕ್ಕಳಿರುತ್ತೆ. ಅಣ್ಣನ ಮಗಳನ್ನು ಅಣ್ಣ ತುಂಬ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿರ್ತಾನೆ. ಒಂದು ಕೆಲಸ ಕೂಡ, ಒಂದು ಕಸ ಗುಡಿಸೋದಾಗ್ಲಿ, ಒಂದು ಪಾತ್ರೆ ತೊಳೆಯೋದಾಗ್ಲಿ, ಏನು ಕೂಡ ಕೆಲಸವನ್ನು ಕಲಿಸಿರೋದಿಲ್ಲ. ತನ್ನ ತಾಯಿ ಏನಾದರೂ ಏನಾದರೂ ಕೆಲಸ ಮಾಡಮ್ಮ ಅಂತ ಏನಾದರೂ ಕೆಲಸಕ್ಕೆ ಹಚ್ಚಿದ್ರೆ ತಂದೆ ಹೇಳ್ತಾನೆ, ಮುಂದೆ ಮಾಡೋದಿದ್ದೇ ಇರುತ್ತೆ, ಸುಮ್ಮನೆ ಇರು, ಏನೂ ಕೆಲಸ ಮಾಡ್ಸೋದು ಬೇಡ, ಆರಾಮಾಗಿರಲಿ ಅವಳು, ಸುಮ್ಮನೆ ಏನಕ್ಕೆ ತೊಂದರೆ ಕೊಡ್ತೀಯ ಅಂತ ಸದಾ ಕಾಲ ತನ್ನ ಹೆಂಡ್ತಿನ ಬೈತಾನೆ ಇರ್ತಿದ್ರಂತೆ. ಆದರೆ ತಮ್ಮ ಏನು ಮಾಡ್ತಿದ್ದ ಅಂತಂದರೆ, ತಮ್ಮನ ಮಗಳನ್ನು ತನ್ನ ಜೊತೆ ಕೆಲಸಕ್ಕೆ ಕರೆಯೋದು ಅಥವಾ ತನ್ನ ತಾಯಿಗೆ ಸಹಾಯ ಮಾಡೋದು, ಏನಾದರೂ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋದು, ಅಥವಾ ಮುಂದೆ ಹೇಗಿರಬೇಕು, ಈಗ ಹೀಗೆ ಮಾಡಿದ್ರೆ ಮುಂದೆ ಹೀಗಾಗಲ್ಲ ಅನ್ನೋದ್ರ ಬಗ್ಗೆ ಎಲ್ಲವನ್ನ ಕೂಡ ತಿದ್ದಿ ಹೇಳ್ತಿದ್ನಂತೆ. ಪ್ರತಿಯೊಂದರಲ್ಲೂ ಕೂಡ ಆ ಮಗುಗೆ ಏನಾದರೂ ತಕ್ಷಣ ತಪ್ಪು ಕಂಡಾಗ, ಹೀಗಲ್ಲಮ್ಮ, ಹೀಗೆ ಮಾಡು, ಹೀಗೆ ಹೀಗೆಲ್ಲ ನೀನು ತಪ್ಪು ಮಾಡಬಾರ್ದು, ಮುಂದೆ ಇದೇ ರೀತಿ ಇರೋದಿಲ್ಲ, ಮುಂದೆ ನೀನು ಇನ್ನೂ ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ, ಅಥವಾ ಇಂತಿಂಥ ಪರಿಸ್ಥಿತಿಗಳೆಲ್ಲ ಎದುರಾಗ್ಬೋದು, ಅದನ್ನೆಲ್ಲವನ್ನ ಕೂಡ ನೀನು ಎದುರಿಸಿ ನಿಲ್ಲಬೇಕಾಗತ್ತೆ, ಅಥವಾ ಹಿರಿಯರಿಗೆ ಗೌರವ ಕೊಡೋದಾಗ್ಬೋದು, ಅಥವಾ ಇನ್ನೊಂದು ಏನು ಅಂತಂದರೆ ಎಲ್ಲರ ಜೊತೆ ಹೊಂದಿಕೊಂಡು ಹೋಗೋದು, ನೀನು ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ ಇಂಥದನ್ನೆಲ್ಲವನ್ನ ಕೂಡ ಸಂಬಂಧಿಕರ ಬಾಂಧವ್ಯ ಹೊಂದಿಕೊಂಡು ಹೋಗುವಂತಹ ರೀತಿ ನೀತಿಗಳನ್ನು ಆ ತಮ್ಮ ತುಂಬ ಚೆನ್ನಾಗಿ, ತಮ್ಮ ಮತ್ತು ತಮ್ಮನ ಹೆಂಡತಿ ತುಂಬ ಚೆನ್ನಾಗಿ ಅವ್ರ ಮಗುಗೆ ಅರ್ಥೈಸಿರ್ತಾರಂತೆ. ಇಬ್ಬರಿಗೂ ಕೂಡ ಮದುವೆ ಆಗುತ್ತೆ. ಇಬ್ಬರ ಹತ್ರ ತನ್ನ ತನ್ನ ಗಂಡನ ಮನೆಗೆ ಹೊರಡ್ತಾರೆ. ಆಗ ಆ ತಂದೆ ಅಣ್ಣನಾದವನು ಫೋನ್ ಮಾಡಿ ಏನಂತ ಕೇಳ್ತಾನೆ ಅಂತಂದರೆ, ಮಗಳಿಗೆ ಹೇಗಿದೆಯಮ್ಮ, ಹೇಗಿದೆ ಅಲ್ಲಿನ ಪರಿಸ್ಥಿತಿ ಎಲ್ಲ, ಏ ಹೇಗೆ ನಡ್ಕೊಂಡು ಹೋಗ್ತಿದೆ ಜೀವನ ಅಂದಾಗ ಒಂದೇ ಸಮನೆ ಅಳೋದಿಕ್ಕೆ ಶುರು ಮಾಡ್ತಾಳಂತೆ ಅಣ್ಣನ ಮಗಳು. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಒಂದು ದಿನ, ಎರಡು ದಿನ, ಮೂರು ದಿನ, ಯಾವಾಗ ಕರೆ ಮಾಡಿದ್ರು ಕೂಡ ಪ್ರತಿದಿನ ಅಳ್ತಿದ್ಲಂತೆ. ಯಾಕಮ್ಮ ಹೀಗೆ ಅಳ್ತೀಯ ಅಂದಾಗ, ಅಪ್ಪ ಅವತ್ತು ಮನೇಲಿ ನಾನು ಏನೂ ಕೆಲಸ ಮಾಡಿದವಳಲ್ಲ, ನಾನು ಇಲ್ಲಿ ಬಂದು ಇಷ್ಟೆಲ್ಲ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗುತ್ತೆ ನನ್ನ ಕೈಯಲ್ಲಿ, ನಾನು ಬೇರೆ ಹೊರ್ಟೋಗೋಣ ಅಂತ ಅನ್ಕೊತಾ ಇದ್ದೀನಿ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಇವರೆಲ್ಲರ ಮಧ್ಯೆ, ಊರಿಗೆ ಬಂದುಬಿಡ್ತೀನಿ ಇಲ್ಲ ಅಂದರೆ ಅನ್ನೋದನ್ನೆಲ್ಲವನ್ನ ಹೇಳ್ತಾಳಂತೆ. ಆಗ ತುಂಬ ತಂದೆ ತುಂಬ ವ್ಯಥೆಯನ್ನು ಪಡ್ತಾನಂತೆ. ನಾನು ಅವಾಗ ನನ್ನ ಮಗಳಿಗೆ ಎಲ್ಲವನ್ನ ಕೂಡ ಕಲಿಸ್ಬೇಕಾಗಿತ್ತು, ನನ್ನ ಹೆಂಡತಿ ಹೇಳಿದ್ಲು ನಾನು ತಪ್ಪು ಮಾಡಿದೆ ಅಂತ. ಆದರೆ ತಮ್ಮ ಯಾವಾಗ ಕರೆ ಮಾಡಿದ್ರು ಕೂಡ ಅಲ್ಲಿ ನೂರೆಂಟು ಕಷ್ಟ ಇದ್ದರೂ ಕೂಡ ಮಗಳೇ ಹೇಳ್ತಾಳಂತೆ, ಹೇಗಿದೆಯಮ್ಮ ಅಂತ ಕೇಳಿದ್ರೆ, ಹಾಂ ಅಪ್ಪ ನಾನು ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿದೆ, ಅವ್ರು ಹೀಗಿದ್ದಾರೆ, ಇವ್ರು ಹೀಗಿದ್ದಾರೆ ಅಂತ ತುಂಬ ಖುಷಿಯಾಗಿ ಹೇಳ್ತಾಳಂತೆ. ಯಾವುದೇ ಒಂದು ದಿನ ಕೂಡ ನಾನು ಹೀಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಅಥವಾ ನಾನು ಊರಿಗೆ ಬರ್ತೀನಿ ಅನ್ನೋ ವಿಚಾರವನ್ನು ಒಂದು ದಿನವೂ ಕೂಡ ತೆಗಿತಿರ್ಲಿಲ್ವಂತೆ ಸ್ನೇಹಿತರೆ. ಅದಕ್ಕೆ ಹೇಳ್ತಾರೆ, ತಾಯಿ ಬೈದಾಗ ತಂದೆ ಏನಕ್ಕೆ ಬೈತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಮಕ್ಕಳನ್ನ ತಾಯಿ ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾಳೆ, ಆದರೆ ತಾಯಿನೇ ಎಲ್ಲವನ್ನ ಕೂಡ ಕಲಿಸ್ತಾ ಹೋಗ್ತಾಳೆ ಹೆಣ್ಣು ಮಕ್ಕಳಿಗೆ. ಹಾಗಾಗಿ ಯಾರು ಕೂಡ ತಾಯಿಗಳು ದ್ವೇಷಿಗಳಲ್ಲ. ತಾಯಿಗಳು ಬೈದಾಗ ಏನಕ್ಕೆ ಬೈತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ತಾಯಿ ಬೈದಿದ್ದನ್ನೇ ಕೆಟ್ಟದ್ದು ಅಂತ ಅನ್ಕೋಬೇಡಿ. ನಾನು ಹೇಳೋದಿಕ್ಕೆ ಇಷ್ಟು ಬಂದಿರೋದು ಇಷ್ಟೇ ವಿಷಯ. ಏನು ಅಂತ ಅಂದರೆ, ಮಕ್ಕಳನ್ನ ಎಲ್ಲರೂ ಕೂಡ ಪ್ರೀತಿಯಿಂದ ಮುದ್ದಾಗಿ ಬೆಳೆಸ್ತಾರೆ. ಆ ಮುದ್ದಿನ ಜೊತೆಗೆ ಒಂದಷ್ಟು ಅನುಸರಿಸ್ಕೊಂಡು ಹೋಗುವಂತಹ ರೀತಿ ನೀತಿಗಳು, ಮುಂದೆ ತಂದೆ ಮನೆಯಲ್ಲಿ ಇದ್ದಾಗೇನೆ ಗಂಡನ ಮನೆಯಲ್ಲಿ ಇರ್ತೀವಿ ಅನ್ನೋದು ಎಲ್ಲೋ ಕೆಲವರಿಗೆ ಮಾತ್ರ ಇದು ಸೂಟ್ ಆಗುತ್ತೆ. ಒಂದು ತೊಂಬತ್ತರಷ್ಟು ಭಾಗ ಹೆಣ್ಣು ಮಕ್ಕಳಿಗೆ ಇದು ಕೆಲವೊಂದು ವಿಷಯದಲ್ಲಿ ತದ್ವಿರುದ್ಧವಾಗಿಯೇ ಇರುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಕೂಡ ಕಲೀತಾ ಬರಬೇಕಾಗತ್ತೆ. ತಾಯಿ ತಂದೆ ಮನೆಯಲ್ಲಿ ತಂದೆ ತಾಯಿ ಕೂಡ ಅದನ್ನು ಕಲಿಸ್ಬೇಕಾಗತ್ತೆ. ಇಷ್ಟೆಲ್ಲ ಕಲಿಸಿದಾಗ ಆ ಮಕ್ಕಳು ಏನು ಮಾಡ್ತಾರೆ ಅಂದರೆ ತುಂಬ ಖುಷಿಯಿಂದ, ಓ ನನ್ನ ತಂದೆ ಹೀಗೆ ಹೇಳಿದ್ರು, ಇಂಥ ಪರಿಸ್ಥಿತಿಗಳೆಲ್ಲ ಎದುರಾಗತ್ತೆ, ನನ್ನ ತಾಯಿ ಹೀಗೆಲ್ಲ ಕಲಿಸಿದ್ರು, ಇವತ್ತು ಅವ್ರು ಕಲಿಸಿರೋದಕ್ಕೆ ನಾನು ಈ ಥರ ತುಂಬ ಚೆನ್ನಾಗಿದ್ದೀನಿ ಅನ್ನೋ ಒಂದು ವಿಷಯ ಮನದಟ್ಟಾಗತ್ತೆ. ಆಗ ಅವರು ಕೂಡ ಮುಂದಿನ ಜೀವನದಲ್ಲಿ ತುಂಬ ಸುಖವಾಗಿ ನೆಮ್ಮದಿಯಾಗಿ ಕಾಲ ಕಳೆಯೋದಕ್ಕೂ ಸಾಧ್ಯ ಆಗುತ್ತೆ. ಸೊ ನಾನಿವತ್ತು ಹೇಳ್ತಿರೋದು ಇಷ್ಟೆಲ್ಲ ಕಲಿಸ್ಕೊಟ್ಟಂತಹ ನನ್ನ ತಂದೆ ತಾಯಿಗೂ ಕೂಡ ತುಂಬ thanks ಅಂತ ಹೇಳ್ತಾ, ಈ ಒಂದು ಕತೆ ಹೇಗಿತ್ತು ಸ್ನೇಹಿತರೆ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.